ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲಿ ಶಿಷ್ಯವರ್ಗದವರು ಕೇಳ್ತಾ ಇದ್ದಾರೆ, ಗುರುಗಳೇ, ಪ್ರತಿಯೊಂದು ವಿಷಯನ ನೀವು ಚೇತಾವಣೆ ಕೊಟ್ಟು ಎಚ್ಚರಿಸುವಂಥವರು ಈ ಒಂದು ಪಂದ್ಯದಿಂದ ದುರಂತ್ಯ ಆಗುತ್ತೆ ಅಂತ ನೀವು ಯಾಕೆ ಎಚ್ಚರಿಸಲಿಲ್ಲ ಅಂತ ಜನಗಳು ನನಗೆ ಕ್ವಶನ್ ಮಾಡಿದ್ದು. ನಾನು ಹೇಳೋದಿಷ್ಟೇ, ಈ ಹಿಂದೆಯೇ ಹೇಳಿಬಿಟ್ಟಿದ್ದೀನಿ, ಸಿದ್ದರಾಮಯ್ಯ ಸರ್ಕಾರ ಅಂತ್ಯವಾಗುವುದು ದುರಂತದಿಂದ ಅಂತ್ಯ ಅಂತಲೂ ಹೇಳಿದ್ದೀನಿ. ಅದಲ್ಲದೇ ಮೇ ತಿಂಗಳ ನೀವು ಒಂದು ನನ್ನ ಒಂದು ಜಾನ್ವರಿ ಸಂಚಿಕೆಯಲ್ಲಿ ನೋಡ್ಬೋದು, ನೀವು ಹೋದ ವರ್ಷದ ಡಿಸೆಂಬರ್ ಕ್ರಿಸ್ಮಸ್ ಸೆಲೆಬ್ರೇಷನ್ ಟೈಮಲ್ಲಿ ನೋಡ್ಬೋದು, ನಾನು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದೀನಿ. ಏನಪ್ಪ ಅಂತಂದರೆ, ಸಾಮೂಹಿಕವಾಗಿ ಯಾವುದೇ ಒಂದು ಆಚರಣೆಯನ್ನು ಮಾಡೋದನ್ನು ನಾನು ಬರಲಿರೋ ದಿನಗಳಲ್ಲಿ ಅವಾಯ್ಡ್ ಮಾಡಿ ಅಂತಲೂ ಹೇಳಿದೆ. ಅದಲ್ಲದೆ ಮೇ ತಿಂಗಳಲ್ಲಿ ಸಾಮೂಹಿಕ ದುರಂತನೂ ಆಗುತ್ತೆ, ಸಾಮೂಹಿಕ ಸಾವುಗಳಾಗುತ್ತೆ ಅಂತ ಕೂಡ ಚೇತಾವಣೆ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಈ ಒಂದು ಕ್ರೀಡೆಯ ಬಗ್ಗೆ ಅಭಿರುಚಿ ಉಳ್ಳಂಥವರಲ್ಲ. ಹೀಗಾಗಿ ಆ ಕ್ರೀಡೆಯ ಬಗ್ಗೆ ನಾವು ನೋಡಲಿಲ್ಲ. ಅದಕ್ಕೂ ಮಿಗಿಲಾದದ್ದು ಏನಾಗಿದೆಯಪ್ಪ ಅಂತಂದರೆ, ಒಂದು 15 ದಿನಗಳಿಂದ ನಾವು ನಮ್ಮದೇ ಆದಂಥ ಪ್ರಪಂಚದಲ್ಲಿ ಬಿದ್ದಿದ್ದೀವಿ. ಒಬ್ಬ ಭಕ್ತನೋರ್ವನ ಸಹಾಯಕ್ಕೋಸ್ಕರ ನಾವು ರಕ್ಷಣೆಗಂತ ಮಾಡಿದಾಗ ಒಂದು ದೇವಿಯ, ಉಗ್ರವಾದ ದೇವಿಯ ಕೆಂಗಣ್ಣಿಗೆ ಗುರಿಯಾಗಿ ಅವಳನ್ನು ಶಾಂತ ಮಾಡಿ ಒಲಿಸ್ಕೊಂಡು, ಅವಳಿಂದಲೇ ಅವಳ ಮೂಲವನ್ನು ತಿಳಿದುಕೊಂಡು, ಅವಳಿಂದಲೇ ಪರಿಹಾರ ತಿಳಿದುಕೊಂಡು, ಅವಳ ಕ್ಷೇತ್ರಕ್ಕೆ ಹೋಗಿ ಆ ಒಂದು ಹಣ್ಣು ಕಾಯಿ ಮಾಡಿಕೊಂಡು ಬಂದ ನಂತರನೇ ನಾವೊಂದು <clears throat> ಇತ್ತಿತ್ತಲಾಗಿ ಪ್ರಾಪಂಚಿಕವಾಗಿ ಬಂದಿದ್ದೀವಿ. ಕಳೆದ ಒಂದು 15-20 ದಿನ ಯಾವ ಥರ ಇತ್ತು ಅಂದರೆ ನನ್ನ ಒಂದು ಪರಿಸ್ಥಿತಿ, ನನ್ನ ಪ್ರಪಂಚದಲ್ಲಿ ನಾನಿರಲಿಲ್ಲ, ಕಾಲಜ್ಞಾನ ಬಿಡು, ನನ್ನ ಜ್ಞಾನನೇ ನನಗಿರಲಿಲ್ಲ. ನಾವು ಏನು ಮಾಡ್ತೀವಿ ಅಂತ ಕೂಡ ನನಗೆ ಅರಿವಿರಲಿಲ್ಲ. ಯಾಕೆಂದರೆ ಆ ಒಂದು ಶಕ್ತಿನೇ ಆ ಥರ ನಮ್ಮನ್ನು ಆವರಿಸಿತ್ತು. ಆ ಶಕ್ತಿಯಿಂದ ನಾವು ಬಿಡುಗಡೆ ಮಾಡ್ಕೊಂಡು ಬರಬೇಕಾದಾಗ ತುಂಬ ಹರಸಾಹಸ ಆಯಿತು. ಒಂದು 3 ದಿನಗಳಿಂದ ನಾವೊಂದು ನೆಮ್ಮದಿಯಾಗಿದ್ದೀವಿ. ಈ ಒಂದು 15-20 ದಿನ ನಡೆದಂತಹ ಆಧ್ಯಾತ್ಮಿಕ ಅನುಭವವನ್ನು ನಾವು ನಾಳೆ ಸಂಚಿಕೆ, ನಾಳೆ ಅಂದರೆ 11ನೇ ತಾರೀಕಿಗೆ ನಾಳೆ 10 ಗಂಟೆಗೆ ಒಂದು ರಾಜ್ ನ್ಯೂಸಲ್ಲಿ ಒಂದು 30 ಮಿನಿಟ್ಸ್ ಎಪಿಸೋಡಲ್ಲಿ ನಮ್ಮ ಒಂದು ಆಧ್ಯಾತ್ಮಿಕ ಅನುಭವವನ್ನು ಹಂಚ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಆ ಒಂದು ಎಪಿಸೋಡ್ ನಾಳೆ ಒಂದು ಬರಲಿರುವಂತಹ ಎಪಿಸೋಡನ್ನು ಎಲ್ಲರೂ ಚಾಚು ತಪ್ಪದೆ ನೋಡಿ. ಇದು ಒಂದು ಪಾರ್ಟ್ ಆದರೆ, ಸೆಕೆಂಡ್ ಪಾರ್ಟ್ ಬಂದ್ಬಿಟ್ಟು ಇವಾಗ ನಾವು ಲೌಕಿಕಕ್ಕೆ ಬರೋಣ. ಇವಾಗ ಏನಾಗ್ತದೆ ಅಂದರೆ, ಎಲ್ಲ ಕಡೆಯೂ ಹಾಟ್ ನ್ಯೂಸ್ ಆಗಿರೋದೇ ನಾವು B Dayanand ಅವರ ಒಂದು ಸಸ್ಪೆಂಡ್ ಆಗಿರೋದು. ಈಗ ಮುಂದೆ ಪ್ರಶ್ನೆ ಬರುತ್ತೆ, ಇವ್ರ ಮುಂದೆ ಏನಾಗುತ್ತೆ ಅಂತ ಪ್ರಶ್ನೆ. ಸೊ ಇಂಥ ಚರ್ಚಾವಳಿ ನಾನು ಒಂದು ದೈವದೊಟ್ಟಿಗೆ ಇಟ್ಟಾಗ ದೇವರು ಹೇಳ್ತು, ಇವ್ರಿಗೆ ಮತ್ತೆ ಅಧಿಕಾರ ಸಿಗುತ್ತೆ, ಮತ್ತೆ ಅಧಿಕಾರ ಪ್ರಾಪ್ತಿಯಾಗುತ್ತೆ, ಅದು ಕೂಡ ಶೀಘ್ರದ ಅಧಿಕಾರ ಪ್ರಾಪ್ತಿಯಾಗುತ್ತೆ, ಯಾವ ಚಿಂತೆ ಬೇಡ ಅಂತ ದೈವ ನೋಡುವಂಥ ವಿಷಯ. ಸೊ ಇದಕ್ಕೇನಾಗುತ್ತೆ, ಸ್ವಯಂ ದೈವನೇ ಅವರಿಗೆ ಅನುಗ್ರಹ ಮಾಡಿರುವಂಥದ್ದು. ಶೀಘ್ರತೆಯಲ್ಲಿ B Dayananda ಅವರು ಮತ್ತೆ ಒಂದು ಅಧಿಕಾರಕ್ಕೆ ಬರ್ತಾರೆ ಮತ್ತು ಎಲ್ಲ ಕನ್ನಡ ನಾಡಿನ ಜನಗಳ ಆಶೀರ್ವಾದ ಅವರ ಮೇಲಿದೆ. ಅದು ಕೂಡ ಈ ಒಂದು ಅವರಿಗೆ ಅಮಾನತು, ಸಸ್ಪೆಂಡ್ ಮಾಡಿರುವಂಥದ್ದು ಆ್ಯಕ್ಚುಲಿ ಇದು ಸರಿಯಲ್ಲ. ಇದೇನಾಗುತ್ತೆ, ಕೇವಲ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಅಂತಲ್ಲ, ಎಲ್ಲ ಕರ್ನಾಟಕದಲ್ಲಿರುವಂತಹ ಎಲ್ಲ ಡಿಪಾರ್ಟ್ಮೆಂಟ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ ಒಂಥರ ಏನಾಗ್ಬಿಡುತ್ತೆ, ಮನೋಬಲ ಕುಗ್ಗಿಸುವಂಗಾಗುತ್ತೆ, ನಂಬಿಕೆನೇ ಹೊರಟೋಗ್ಬಿಡುತ್ತೆ ಸರ್ಕಾರದ ಮೇಲೆ. ಯಾಕಪ್ಪ ಹೇಳ್ತೀರಂದರೆ, ನನ್ನ ತಂದೆ ತಾಯಿಗಳು ಕೂಡ ರಿಟೈರ್ಡ್ ಗೌರ್ಮೆಂಟ್ ಅಧಿಕಾರಿಗಳು. ನಾನು ಅಧಿಕಾರಿಗಳ ಮಧ್ಯದಲ್ಲೇ ಬೆಳೆದು ಬಂದಂಥವನು. ಇನ್ಫ್ಯಾಕ್ಟ್ ನನ್ನ ಜ್ಯೋತಿಷಾಸ್ತ್ರ ಅನ್ನೋದನ್ನು ಶುರು ಮಾಡಿದ್ದು, ಹೇಳಿದ್ದು ಫಸ್ಟ್ ಟೈಮಲ್ಲಿ ಅಂದರೆ ಈ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ. ಸೊ ಈ ಗೌರ್ಮೆಂಟ್ ಅಧಿಕಾರಿಗಳ ಮಧ್ಯದಲ್ಲೇ ಬೆಳೆದು ಬಂದಂಥವನು. ಹೀಗಾಗಿ ಈ ಒಂದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಯಾವುದು ನಮ್ಮ ಸ್ಟೇಟ್ ಅಕೌಂಟ್ಸಲ್ಲಾಗಲಿ ಅಥವಾ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಇವರು ನನಗೆ ತುಂಬ ಹತ್ತಿರದಂಥದ್ದವರು. ಸೊ ಇಲ್ಲ ನಡೆದಂತಹ ಇವರಿಗೆ ಒಂದು ಆಗಿರುವಂತಹ ಈ ಒಂದು ಅನ್ಯಾಯ ಖಂಡಿತವಾಗಿಯೂ ಯಾರೂ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಯಾಕೆ ನಾವೆಲ್ಲನೂ ಗೌರ್ಮೆಂಟ್ ಅನ್ನ ತಿಂದೇ ಬೆಳೆದಂಥವ್ರು. ನನಗೆ ಗೊತ್ತು ಗೌರ್ಮೆಂಟ್ ಅಧಿಕಾರಿ, ಗೌರ್ಮೆಂಟ್ ಎಂಪ್ಲಾಯಿಗಳ ಮನೆ ಪರಿಸ್ಥಿತಿ ಯಾವ ಥರ ಇರ್ತದೆ ನನಗೆ ಗೊತ್ತು. ಯಾಕೆ ನಾವು ಅದೇ ವಾತಾವರಣ ಬೆಳೆದು ಬಂದಂಥವ್ರು. ಸೊ ಹೀಗಾಗಿ ಇವ್ರಿಗಾಗಿರುವಂತಹ ಸಸ್ಪೆಂಡನ್ನು ಖಂಡಿತವಾಗಿ ಎಲ್ಲರೂ ನಾವು ಖಂಡಿಸಲೇಬೇಕು. ಇವರು ಶೀಘ್ರಗತಿಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲಿ, ಮತ್ತೆ ಅವರ ಒಂದು ಸೇವೆಯನ್ನು ನಮ್ಮ ಕರ್ನಾಟಕ ಜನಕ್ಕೆ ಮುಂದುವರಿಸಲಿ ಅಂತ ದೇವರಲ್ಲಿ ನಾವು ಬೆಳಗ್ಗೆ ಪ್ರಾರ್ಥನೆ ಸಲ್ಲಿಸಿದ್ದೀವಿ. ದೈವ ಕೂಡ ಒಪ್ಕೊಂಡಿದೆ, ಇವರನ್ನು ನಾವು ಎತ್ತಿ ಹಿಡಿತೀನಿ ಅಂತ ಒಪ್ಕೊಂಡಿದೆ. ಸೊ ಶೀಘ್ರದಲ್ಲೇ, ನಾಳೆ ಸಂಜೆನೇ ಆಗ್ಬೋದು, ಅಚ್ಚಿ ನಾಡ್ದನೇ ಆಗ್ಬೋದು, ಅದು ಶೀಘ್ರದಲ್ಲಿದೆ ಇವರಿಗೆ ಮತ್ತೊಂದು ಒಳ್ಳೆ ಗುಡ್ ನ್ಯೂಸ್ ಬರುತ್ತೆ, ಉನ್ನತ ಅಧಿಕಾರಿ ಇವರಿಗೆ ಪ್ರಾಪ್ತಿಯಾಗುತ್ತೆ. ಸೊ ಇಷ್ಟು ಹೇಳುತ್ತಾ ಇವತ್ತಿನ ಕಿರು ಸಂಚಿಕೆಗೆ ನಾನು ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.